ಏನಿದ್ರು ರಮೇಶ್ ವೀಣಾ ಸಂಬಂಧಪಟ್ಟು ನೀವು ಮಾತಾಡ್ಬೇಡಿ ನಿಮಗ್ ವಿಚಾರಗಳು ನಿಮಗ್ ವಿಚಾರಗಳು ಗೊತ್ತಿಲ್ಲ ನೀವು ಏಯ್ ಏ ಕಿಶೋರ್ ಯಾರ ಹತ್ರ ಮಾತಾಡ್ತಿದ್ಯಾ ಏ ಕಿಶೋರ್ ಕೇಳ್ಕೋ ಇಲ್ಲಿ ಏ ಕಿಶೋರ ಕಿಶೋರ್ ಕೇಳಿಸ್ಕೋಬೇಕು ಯಾರು ಯಾರು ಮಾತಾಡ್ತಿರೋದು ನಾನ್ ತಾರ ಮಾತಾಡ್ತಿರೋದು ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲಾ ಏ ಹೋಗೋಬಾರ ಅಂತಿದಲ್ಲ ಏನ್ ಸಮಾಚಾರ ಕೊಡು ಸೋನು ಕೊಡಪಾ ಕೊಡೋ ಅಷ್ಟೇ ಮರ್ಯಾದಿ ಕೊಟ್ಟ್ ಮಾತಾಡ್ತಿದೀನಿ ಹೋಗೋ ಬಾರ ಅಂತ ಯಾರು ಯಾರು ಅಂದಿದ್ದು ನಾನ್ ನಿಮ್ ಗಂಡಂಗ ಹುಟ್ಟಿದಿನಿ ಯಾಕೆ ಯಾಕ ಹೋಗಬಾರ ಅಂತಿದೀನಿ ನೀನೇ ನಾ ನಮ್ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲದ ಎದುರುಗಡೆ ಚೀನಣ್ಣ ಅವನಲ್ಲ ಎದುರುಗಡೆ ಚೀನಣ್ಣ ಇದಾರಲಾ ಅವ್ರನ್ನ ಕರ್ಕೊಂಡ್ ಹೋತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತ ಯಾರು ನೀವೇ ಅಂತ ಅಲ್ಲಪ್ಪ ನೀನ್ ಹೇಳ್ದಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ನೀನೆಲ್ಲಾ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟೇನ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತೀರ ನಮ್ಮ ವೀಣನ್ ಏನ್ ಇವಳು ಅಂತಿದೀಯಲ್ಲಾ ಯಾರಿಗ್ ವೀಣುನಾ ನಮ್ಮ ಅಕ್ಕನ ಏನ್ಕ್ ಹಂಗಂತಿದ್ಯಾ ನಿ ನಾ ನಿಮ್ಮಕ್ಕ ನಿಮ್ಮ ಅಕ್ಕ ನಟ್ಟು ಬಾಳ ಕೇಳು ಏನ್ ಮಾಡವಳೆ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲಾ ನೀನು ಅವಳು ಏನ್ ಮಾಡೋಳೆ ಸೋನು ಆಡ್ಬಿಟ್ಟಿದೀನಿ ಸೋನು ಏನ್ ಮಾಡೋಳೆ ನೋಡಿ ಸೋನು ಏನ್ ಮಾಡೋಳೆ ಆಯ್ತು ನಿಮ್ ಅಮ್ಮತ್ರ ಹೇಳು ನಿಮ್ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಚಾರ ಆಯ್ತು ಬತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಅತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಂ ಮೇಡಮ್ ಕೇಳ್ರಿ ಮೇಡಂ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವ್ನಿಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ ಇಲ್ ಕೇಳದ್ಕೋ ಇಲ್ಲಿ ನೀನ್ ಅವ್ಳು ಫೋನ್ ಕೊಟ್ಬಿಟ್ಟಿದ್ರೆ ಏನ್ ಬಿಡೋದಿಲ್ಲ ಯಾಕ್ ಕೊಡ್ಲಿ ನಾನ್ ಕೊಡಲ್ಲ ಅವ್ಳು ಏನ್ ಮಾಡ್ಬೇಕು ಯಾರು ನಮ್ಮ ಅಕ್ಕ ಏನ್ ಉಳ್ಸ್ಕೊಂಡೋಳ ಅವ್ಳು ಯಾಕೇ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡ ಅವಳು ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡ ಅವಳು ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರ್ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನ್ ಅವಳ ಹೇಳು ಅವ್ಳಗ್ ಬುದ್ಧಿ ಕಲ್ಸ್ಕೊಂತೀವಿ ನೀವ್ ಏನ್ ಬುದ್ಧಿ ಫೋನ್ ಏನು ಮಾಡ್ದಾರೆ ನಿಮ್ಗೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದಿವ ನೀನ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನ್ ವೀಣನತ್ರ ವೀಣನ್ ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನತ್ರ ಹತ್ರ ಮಾತಾಡ್ಬಿಡಮ್ಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮಗೆ ಕನ್ಸರ್ನ್ ಇಲ್ಲ ನಾನು ಹೌದೌದು ನನಗ್ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಬಂದ್ ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ

ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನು ಅವಳು ವಾಯ್ಸ್ ಕೇಳಿಸ್ಕೊಳ್ಳೋಣ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡ ದೊಡ್ಡವನು ಅಲ್ಲ ನಾನ್ ದೊಡ್ಡವನಲ್ಲ ನನ್ಗೆ ಎಷ್ಟು ತಾಳ್ಮೆಯಿಂದ ಅಂತ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನ್ ಏನ್ ಮಾಡೋ ಕೇಳ್ರಿ ಏನ್ ಮಾಡ್ಬೇಕಿತ್ತು ಅಳಿಯಾ ಒಂದು ತಗೊಂಡ್ ನಾಯಿ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನ್ ಆಗ್ಲಿಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳುವರ ತಗೊಂಡ್ ಒಂದ್ ಮಗಳ್ ಬಿಸಾಕೋದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಲಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಆಯ್ತಾ ಅಲ್ಲಪ್ಪ ನೀನು ಡತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಗೊತ್ತಾಗುತ್ತೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ಅಂತ ಮಾಡ್ಕೊತಾರ

ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ನನಗೇನಾದ್ರು ಹೋಗೋ ಬಾರ ಅದು ನಾನು ಯಾಕೆ ನೀನು ನನ್ನಲ್ಲಿ ಕೇಳಿಸ್ಕೊ ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದಮೇಲೆ ನಾವು ಬೇರೆಯವ್ರ ಥರ ಅಲ್ಲ ಸರಿ ನೀನು ನಾವು ಹೇಳೋದು ಏನು ಗೊತ್ತಾ ಸೋನು ಸೋನುಗೆ ಮೂರು ದಿನದ ಫೋನ್ ಬಂದಿಲ್ಲ ಅಂತ ಕೇಳಿ ಅವಳು ಏನೇನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹಾಂ ಹೌದು ಕೇಳ್ತೀವಿ ಆಯಿತು ಕೇಳ್ತೀವಿ